ನೋಡಿ, ಒಂದ್ ಕಡೆ ಸಿರಿಗೆರೆ ಶ್ರೀಗಳು ಆಕ್ಟಿವ್ ಆದ್ರೂ ಈ ಸಭೆಯ ನಂತರದಲ್ಲಿ ಲಿಂಗಾಯತ ಮುಖಂಡರು ಕೂಡ ಅಲರ್ಟ್ ಆಗಿದ್ದಾರೆ. ಮತ್ತೊಮ್ಮೆ ಶಾಮನೂರು ಶಿವಶಂಕರಪ್ಪ ನಿವಾಸಕ್ಕೆ ಸಚಿವ ಈಶ್ವರ್ ಖಂಡ್ರೆ ಆಗಮಿಸಿದ್ದಾರೆ. ಮತ್ತೊಂದು ಸಭೆ ಇದು. ಒಂದು ಕಡೆ ಶಾಮನೂರು ಶಿವಶಂಕರಪ್ಪ ನೇತೃತ್ವದಲ್ಲಿ ದಾವಣಗೆರೆಯಲ್ಲಿ ಮೀಟಿಂಗ್ ಆಗುತ್ತೆ, ಅದಾದ್ಮೇಲೆ ಚಿತ್ರದುರ್ಗದಲ್ಲಿ ಶ್ರೀಗಳು ಸಭೆ ಮಾಡ್ತಾರೆ. ಈ ಶ್ರೀಗಳ ಸಭೆ ನಂತರದಲ್ಲಿ ಈಗ ಲಿಂಗಾಯತ ಮುಖಂಡರು ಅಲರ್ಟ್ ಆಗಿ ಮತ್ತೊಂದು ಸಭೆ, ಸಚಿವ ಈಶ್ವರ ಖಂಡ್ರೆ ಅವರ ಆಗಮನ ಬೆಂಗಳೂರಿನ ಸದಾಶಿವನಗರದಲ್ಲಿರುವಂತಹ ಶಾಮನೂರು ನಿವಾಸಕ್ಕೆ ಸಚಿವ ಈಶ್ವರ ಖಂಡ್ರೆ ಆಗಮಿಸಿದ್ದಾರೆ. ಮತ್ತೊಂದಿಷ್ಟು ಬೆಳವಣಿಗೆಗಳಾಗ್ತಾ ಇದೆ ಈ ಪ್ರಕರಣದಲ್ಲಿ.
ಎಸ್, ಒಟ್ನಲ್ಲಿ ಈಗ ಶ್ರೀಗಳ ಬದಲಾವಣೆ ವಿಚಾರಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆಗಳಾಗ್ತಾ ಇದೆ. ಲಿಂಗಾಯತ ಮುಖಂಡರು ಅಲರ್ಟ್ ಆಗಿದ್ದಾರೆ, ಈಗ ಸಭೆ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಶ್ರೀಗಳು ಕೂಡ ಆಕ್ರೋಶಗೊಂಡು ಶಾಮನೂರು ಶಿವಶಂಕರಪ್ಪ ಅಂಡ್ ಟೀಮ್ ವಿರುದ್ಧವೇ ಹರಿಹಾಯ್ದ್ರು. ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಬದಲಾವಣೆಗೆ ಇದು ಕಾರಣ ಆಗತ್ತೆ ಅನ್ನುವಂತಹ ಕುತೂಹಲ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.